ಸರ್ ನಮಸ್ಕಾರ ಸರ್. ಹಾಯ್ ಸರ್.
ನಮಸ್ಕಾರ, ಹೇಗಿದ್ದೀರಾ?
ಆರಾಮ್ ಆರಾಮ್ ಸರ್. ಮಂಗಳೂರಲ್ಲಿ ಶೂಟಿಂಗ್ ಮಾಡ್ತಾ ಇದ್ರಿ, ಡೈರೆಕ್ಷನ್ ಮಾಡ್ತಾ ಇದ್ರಿ, ಬೆಂಗಳೂರಿಗೆ ಬಂದ್ಬಿಟ್ಟಿದ್ದೀರಾ.
ಹೌದು, ಡೈರೆಕ್ಷನ್ದು ಬೇರೆ, ಇದು ಆ್ಯಕ್ಟಿಂಗ್ದು ಬೇರೆ.
<laughs> ಓಕೆ.
ಸೊ ಇವಾಗ ಈ ಲೆಕ್ಕಕ್ಕೆ ಬಂದಿದ್ದೀನಿ. <laughs>
<laughs> ಯಾವ್ದು ಈಸಿ ಅನ್ಸುತ್ತೆ ಅಥವಾ ಯಾವ್ದು ಕಷ್ಟ ಅನ್ಸುತ್ತೆ? ಅದೇನು ಎಕ್ಸ್ಪೀರಿಯನ್ಸ್ ಕೊಡುತ್ತೆ, ಇದೇನು ಎಕ್ಸ್ಪೀರಿಯನ್ಸ್ ಕೊಡುತ್ತೆ?
ಅಲ್ಲ, ಅಂದರೆ ವರ್ಕ್ ವೈಸ್ ಎಲ್ಲನೂ ಕಷ್ಟನೇ. ಆದರೆ ಕಷ್ಟ ಅಂದರೆ ಕಷ್ಟದಿಂದ ಇಷ್ಟ.
ಹ್ಞೂ ಹ್ಞೂ
ಆದರೆ ಆ್ಯಕ್ಟಿಂಗ್ ಯಾವತ್ತು ಡೈರೆಕ್ಷನ್ಗೆ ಕಂಪೇರ್ ಮಾಡಿದಾಗ ತುಂಬ ಅಂದರೆ ಫ್ಲೆಕ್ಸಿಬಲ್, ತುಂಬ ಈಸಿ ಅಂತಂದರೆ ಎಫರ್ಟ್ ಹೇಳ್ತಾರೆ ಅಂಥದ್ದು.
ಹ್ಞೂ ಹ್ಞೂ
ಆ್ಯಕ್ಟಿಂಗ್ ಅಂತಂದಾಗ ಓನ್ಲಿ ಆ್ಯಕ್ಟಿಂಗಿಗೆ ಫೋಕಸ್ ಮಾಡಿದ್ರೆ ಸಾಕು. ನಮ್ಮನ್ನು ನಾವು ಒಂದು ಸ್ವಾರ್ಥಿಯಾಗಿ ನಮ್ಮದೇನು ಮಾಡ್ತೀವಿ, ನಾವು ಹೆಂಗೆ ಪರ್ಫಾರ್ಮ್ ಮಾಡ್ತೀವಿ, ನಮ್ಮದೇನಿದೆ ಅದನ್ನು ನೋಡ್ಕೊಂಡ್ರೆ ಸಾಕು.
ಹ್ಞೂ
ಬಟ್ ಒಬ್ಬ ಡೈರೆಕ್ಟರ್ ಇದ್ದಾರಲ್ವ, ಡೈರೆಕ್ಟರ್ ಅನ್ನೋವಂಥದ್ದು ಅದು ತುಂಬ ದೊಡ್ಡ ಜವಾಬ್ದಾರಿ. ಅದೊಂದು ರೀತಿಯಲ್ಲಿ ಜವಾಬ್ದಾರಿ ಅಂತಲೂ ಹೇಳ್ಬೋದು, ದೊಡ್ಡ ಹೊರೆ ಅಂತಲೂ ಹೇಳ್ಬೋದು.
ಹ್ಞೂ ಹ್ಞೂ
Because the day one ಆ ಒಂದು ಐಡಿಯಾ ಹುಟ್ಟುವಂಥದ್ದೇ ಡೈರೆಕ್ಟ್ರಿಂದ.
ಹ್ಞೂ ಹ್ಞೂ ಹೌದು.
ಪೆನ್ ಹಿಡಿಯೋದ್ರಿಂದ ರಿಲೀಸ್ ಆದಮೇಲೂ ಜವಾಬ್ದಾರಿ ಇರುತ್ತೆ ಒಬ್ಬ ಡೈರೆಕ್ಟರ್ಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಬ್ಬರನ್ನ ಕಂಪೇರ್ ಮಾಡಿದಾಗ ಆ್ಯಕ್ಟರ್ಗೆ ಡೈರೆಕ್ಟರ್ಗಿಂತ ಈಸಿ ಕೆಲಸ ಅದು.
ಹ್ಞೂ ಹ್ಞೂ <laughs> ಸರಿನಾ? ಅಧಿಪತ್ರ ಮೀನಿಂಗ್ ಏನು? ಅಧಿಪತ್ರ ಅಂದರೆ ಆ್ಯಕ್ಚುಲ್ ಮೀನಿಂಗ್ ವಾರೆಂಟಾ?
ಒಂದು ವಾರಂಟ್ ಅಂತ, ಇವಾಗ ಅಧಿಪತ್ರ ಹೊರಡಿಸ್ತಾರೆ ಅಂತ ಇರುತ್ತಲ್ವ, ಆ ಥರ.
ಓ ಅಧಿಪತ್ರ, ಓಕೆ ಓಕೆ.
ಇನ್ನೊಂದು ಅದರಲ್ಲಿರುವಂತಹ ಕ್ಯಾರೆಕ್ಟರ್ಗಳಿಗೂ ಆ ಹೆಸರಿಗೂ ಒಂದು ಸಂಬಂಧ ಇರುತ್ತೆ. ಸೊ ಅದು ಸುಮ್ಮನೆ ಆ ಶಬ್ದಗಳಿಲ್ಲ.
ಹ್ಞೂ ಹ್ಞೂ
ಆ ಅನ್ನೋದಕ್ಕೂ ಒಂದು ಅರ್ಥ ಇದೆ, ಧಿ ಅನ್ನೋದಕ್ಕೂ ಒಂದು ಅರ್ಥ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಅಧಿಪತ್ರದಲ್ಲಿ ಆ ಅನ್ನುವಂಥದ್ದು ನಾನು, ಅತ್ರೇಯ.
ಹ್ಞೂ ಆತ್ರೆಯಾ?
ಸೊ ಈ ಥರ ಕನೆಕ್ಷನ್ ಇದೆ ಸಿನಿಮಾದಲ್ಲಿ.
ಓ ಹಂಗೆ. ಸರಿನಾ? ಈ ಸಿನಿಮಾ ನೀವು ಒಪ್ಕೊಂಡಿದ್ದು ಅಂದರೆ ಮಂಗಳೂರಿನ ತುಂಬ ಅಲ್ಲಿ ಸಾಂಸ್ಕೃತಿಕ ಕಲೆಗಳೆಲ್ಲ ಬರುತ್ತೆ. ಸೊ ನಮ್ಮ ಮಣ್ಣಿಗೆ ಅರ್ಥ ಆಗಿದ್ದು ಅಂತ ಒಪ್ಕೊಂಡಿದ್ದ ಸಿನಿಮಾ ಅಥವಾ ಹೆಂಗಿದು ಆ್ಯಕ್ಚುಲಿ ಹೆಂಗಾಯ್ತು ಸಿನಿಮಾ?
ಒಂದೇನು ಅಂತಂದರೆ ಬಿಗ್ ಬಾಸ್ ಆದಮೇಲೆ ಒಂದು ಮೂರ್ನಾಲ್ಕು ಸ್ಕ್ರಿಪ್ಟ್ಗಳು ಬಂದಿದೆ, ಮೂರ್ನಾಲ್ಕು ಡೈರೆಕ್ಟರ್ಗಳು ಬಂದಿದ್ದರು.
ಹ್ಞೂ ಹ್ಞೂ
ಅದರಲ್ಲಿ ಎಲ್ಲಾನು ಅಂದರೆ ರಿಲೀಸ್ ಸ್ಟೇಜ್ ತನಕ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಡಿಸ್ಕಷನ್ ಆಗುತ್ತೆ, ಮುಂದೆ ಹೋಗಲ್ಲ.
ಹ್ಞೂ
ಕೆಲವೊಂದು ಶೂಟ್ ತನಕ ಬರುತ್ತೆ, ಮುಂದೆ ಹೋಗಲ್ಲ, ಹಿಂಗೆಲ್ಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಅದರಲ್ಲಿ ಆ ಟೈಮಲ್ಲಿ ನಾನು ಹೆಂಗೆ ಅಂತಂದರೆ, ನನ್ನ ಸರ್ಕಸ್ ಅನ್ನೋ ಸಿನಿಮಾ, ತುಳು ಸಿನಿಮಾ ನಾನು ಡೈರೆಕ್ಷನ್ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ನನ್ನ ದೊಡ್ಡ ಜವಾಬ್ದಾರಿ ಅಲ್ವ. ಡೈರೆಕ್ಟ್ರು ಅಂತಂದರೆ ಅದಕ್ಕೆ ಟೈಮ್ ಕೊಡಬೇಕು. ನಾನು ಹೊರಗೆ ಬಂದ ಮೇಲೆ, ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಒಂದು ಆರರಿಂದ ಏಳು ತಿಂಗಳು ಆ ಸಿನಿಮಾದ ಹಿಂದೆನೇ ಇದ್ದೆ.
ಹೌದು. ಹ್ಞೂ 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 ಹ್ಞೂ
ಅದು ಹಂಡ್ರೆಡ್ ಡೇಸ್ ಓಡುತ್ತೆ ಆ್ಯಕ್ಚುಲಿ ಸರ್ಕಸ್ ಸಿನಿಮಾ. ಸೊ ಅದರಲ್ಲೇ ಬ್ಯುಸಿ ಆಯಿತು.
ಹ್ಞೂ
ಅದಾದಮೇಲೆ ಬಂದಂತಹ ಸ್ಕ್ರಿಪ್ಟ್ಗಳಲ್ಲಿ ಇದು ನನಗೆ ಬೆಸ್ಟ್ ಅಂತ ಅನ್ನಿಸ್ತು. Because ಇದ್ರ ಕಥೆ ನನಗೆ ಎಕ್ಸೈಟ್ ಮಾಡ್ತು. ನಮ್ಮ ಊರಿನ ಕತೆ ಅಂತ ಹೇಳೋದಲ್ಲ, ಅದೊಂದು ಇರ್ಬೋದು, ಒಂದು ಇಮೋಷ್ನಲಿ ಕನೆಕ್ಷನ್ ಇರ್ಬೋದು.
ಹ್ಞೂ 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 ಹ್ಞೂ
ಆದರೆ ಬಂದಿದ್ರಲ್ಲಿ ಇದರಲ್ಲಿ ಒಂದು ಕ್ಲಾರಿಟಿ ಇತ್ತು.
ಹ್ಞೂ
ಆ್ಯಂಡ್ ಡೈರೆಕ್ಟರ್ ಅವರ ಫಸ್ಟ್ ನಿರ್ದೇಶನ ಆದರೂ ಕೂಡ ಅವ್ರ ಕಥೆ ನರೇಟ್ ಮಾಡಿದಾಗ ಅವ್ರ ಕ್ಲಾರಿಟಿ ಇಷ್ಟ ಆಯ್ತು ನನಗೆ.
ಹ್ಞೂ
ನನಗೆ ಇದು ಈ ಇದು ಮಾಡೋದಕ್ಕಿದೆ, ಇದು ಬೇಕು, ನೀವು ಹಿಂಗಿರಬೇಕು ಅನ್ನೋಂಥ ಕ್ಲಾರಿಟಿ ಇಷ್ಟ ಆಯಿತು.
ಹ್ಞೂ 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 ಹ್ಞೂ
ಸೊ ಅದಕ್ಕೆ ಒಪ್ಕೊಂಡೆ ಈ ಸಿನಿಮಾ.
ಹ್ಞೂ ಅದರಲ್ಲಿ ಆಡಿ ಕಳಂಜನ ಸರ್, ಅದನ್ನ ಹೆಸರೇನು?
ಆಟಿ ಕಳಂಜ.
ಆಟಿ ಕಳಂಜ. ಸೊ ಅದೊಂದು ಕಲೆ ತೋರಿಸಿದ್ದೀರಾ.
ಹ್ಞೂ
ಸೊ ಏನು ಸರ್ ಅದು ಆ್ಯಕ್ಚುಲಿ ನಮಗೆ ಗೊತ್ತಿಲ್ಲ, ನಾವು ಮಲೆನಾಡೋರು. ಸೊ ಏನು ಹಂಗಂದರೆ ಅದು ಸಿನಿಮಾದ
ಆಟಿ ಕಳೆ ಆಟಿ ಕಳೆಂಜ ಅನ್ನುವಂಥದ್ದು ನಮ್ಮ ಒಂದು ಏನು ತುಳುನಾಡಿನಲ್ಲಿರುವಂಥ ಒಂದು ಸಾಂಪ್ರದಾಯಿಕ ಅಥವಾ ಒಂದು ಜನಪದವಾಗಿರುವಂಥ ಒಂದು ಕಲೆ.
ಹ್ಮ್
ಅದೊಂದು ಹೆಂಗೆ ಹೇಳ್ಬೋದು, ನಮ್ಮ ಈ ಆಟಿ ಅನ್ನುವಂಥ ಒಂದು ತಿಂಗಳು ಬರುತ್ತೆ.
ಹ್ಮ್
ಸೊ ಆವಾಗ ಆಟಿಯ ಮಾರಿಯನ್ನು ಊರಿಂದ ಕಳಿಸುವಂಥ ಒಂದು ಒಂದು ಸಂಪ್ರದಾಯ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರ ಒಂದು ಒಂದು ವಿಚಾರ ಅದು ಆಟಿ ಕಳಂಜ ಅಂತಂದರೆ.
ಹ್ಮ್
ಸೊ ನಮ್ಮ ಸಿನಿಮಾದಲ್ಲೂ ಕೂಡ ಒಂದು ಒಂದು ಏನಂತಾರೆ, ಒಂದು ಆ ಥರದ ಒಂದು ಶಕ್ತಿ ಇದೆ ಅಥವಾ ಒಂದು ನೆಗೆಟಿವ್ ಆಗಿರುವಂಥ ಒಂದು ವಿಚಾರ ಇದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ದೂರ ಮಾಡೋದಕ್ಕೆ ಒಬ್ಬ ಆಟಿ ಕಳಂಜನ ರೀತಿಯಾಗಿ ಬರ್ತಾನೆ. ಅದು ಯಾರು?
ಹ್ಮ್ ಹ್ಮ್
ಸೊ ಆ ನೆಗೆಟಿವ್ ಎನರ್ಜಿ ಯಾವುದು ಅಥವಾ ಜನರಿಗೆ ತೊಂದರೆ ಕೊಡುವಂತಹ ಮಾರಿ ಯಾರು, ಅದಕ್ಕೆ ಉತ್ತರ ಸಿನಿಮಾದಲ್ಲಿದೆ.
ಹ್ಮ್ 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 ಹ್ಮ್
ಸೊ ಅದಕ್ಕೂ ಆ ಒಂದು ಸಿಂಬಾಲಿಕ್ ಆಗೂ ಹೇಳ್ಬೋದು. ಆಟಿ ಕಳಂಜ ಏನು ಸಮಾಜಕ್ಕೆ ಸಂದೇಶವನ್ನು ಕೊಡ್ತಾರೆ, ಅದೇ ಸಂದೇಶ ಸಿನಿಮಾದಲ್ಲಿದೆ.
ಹ್ಮ್ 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 ಈ ಥರದ್ದು ಸಾಂಸ್ಕೃತಿಕ ಕಲೆನ ಸಿನಿಮಾದಲ್ಲಿ ಬಳಸಿದಾಗ, ಕಾಂತಾರ ಬಳಸಿದಾಗಲೂ ಒಂದು ಸೀನ ಪರ್ಫಾರ್ಮ್ ಮಾಡುವಾಗ ಅಲ್ಲೊಂದು ವೈಬ್ರೇಷನ್ ಕ್ರಿಯೇಟ್ ಆಯಿತು ರಿಯಲ್ ಆಗಿ ಅಂತ, ಆ ಥರದ್ದು ಇನ್ಸಿಡೆಂಟ್ ಇಲ್ಲಿ ನಡೀತಾ ಸರ್ ಏನಾದರೂ?
ಆ್ಯಕ್ಚುಲಿ ಅದು ಬೇರೆ, ಅದು ದೈವ, ಅದು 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 ಆರಾಧನೆ ಮಾಡುವಂತಹ ದೈವ ಅದು.
ಹ್ಮ್ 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 ಓಕೆ ಓಕೆ ಓಕೆ
ಸೊ ಇದು ದೈವ ಅಲ್ಲ, ಇದು ಒಂದು ಕಲೆ, ಇದು ಒಂದು ಸಾಂಪ್ರದಾಯಿಕವಾಗಿರುವಂಥ ಅಥವಾ ಜಾನಪದವಾಗಿರುವಂಥ ಒಂದು ಕಲೆ ಇದು.
ಹ್ಮ್
ಇದು ಅದೇ ಇದರ ವೇಷವನ್ನು ನಾನು ಹಾಕೊಂಡಾಗ ಖಂಡಿತ ನಾನು ಹಾಕಿದ್ದೀನಿ, ಹೌದು.
ನೀವು ಹಾಕಿದ್ದೀರಾ?
ಸೊ ಅದು ಅದು ಸಸ್ಪೆನ್ಸ್ ಬಿಟ್ಟು ಹೋಯ್ತಾ ಗೊತ್ತಿಲ್ಲ.
ಓಕೆ. <laughs> ನಾನು ಆ ಹುಡ್ಗನ್ ಮಾತ್ರ ನೋಡಿದ್ದೆ ಸಿನಿಮಾದಲ್ಲಿ, ನಿಮ್ಮ ಚಿಕ್ಕ ವಯಸ್ಸಿನ ಕ್ಯಾರೆಕ್ಟರ್ ಅಂತಾನೆ ಅನ್ಸುತ್ತದು.
ಸೊ <laughs> ಇಲ್ಲ, ಹೌದೌದು, ಅಂದರೆ ಸಮ್ what ಹಂಗೆಲ್ಲ ಹೇಳಿದ್ರೆ ಮತ್ತೆ ಇಂಟರ್ವ್ಯೂ ಸಿನಿಮಾ ಆಗ್ಬಿಡುತ್ತೆ.
<laughs> ಹಾಂ.
ಸೊ ನನಗೇನಾಯಿತು ಅಂತಂದರೆ, ಅದನ್ನು ಹಾಕಿದಾಗ ಒಂದು ವೈಬ್ ಬಂದೇ ಬರುತ್ತೆ. ಅಟ್ the same time ಅದು ಎಷ್ಟು ಕಷ್ಟ ಇದೆ.
hmm ಹ್ಮ್
ನಾವಿವಾಗ ನಮ್ಮ ಊರಲ್ಲಿ ಒಂದು ಆಟಿ ಕಳಂಜ ಮನೆ ಮನೆಗೆ ಈಗ ಸ್ವಲ್ಪ ಕಡಿಮೆ ಕಾಣುವಂಥದ್ದು.
ಹ್ಮ್ ಹ್ಮ್
ಹಿಂದೆ ಎಲ್ಲ ಆಟಿ ತಿಂಗಳಲ್ಲಿ ಆಟಿ ಕಳಂಜ ಮನೆಗೆ ಮನೆಗೆ ಬರ್ತಾಯಿದ್ರು ವೇಷ ಹಾಕ್ಕೊಂಡು.
ಹ್ಮ್
ನಾವು ಅದನ್ನು ಒಂದು ಒಂದು ಏನಂತೀವಿ, ಒಂದು ಎಂಟರ್ಟೈನ್ಮೆಂಟ್ ಪಾರ್ಟಾಗಿ ನೋಡ್ತಾ ಇದ್ವಿ, ನೋಡಿದಾಗ ಖುಷಿ ಆಗ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಅದೆಷ್ಟು ಕಷ್ಟ ಇದೆ, ಅವರು ಎಷ್ಟು ಕಷ್ಟಪಟ್ಟು ಆ ಕಲೆಯನ್ನು ಜನರಿಗೆ ತೋರಿಸ್ತಾರೆ, ಆ ಒಂದು ಸಂದೇಶವನ್ನು ಕೊಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರ ಮೇಲೆ ಇನ್ನೂ ಒಂದು ಸ್ವಲ್ಪ ಗೌರವ ಜಾಸ್ತಿ ಆಯಿತು ಅಂತ ಹೇಳ್ಬೋದು.
ಹ್ಮ್ ಹ್ಮ್ ಸೂಪರ್ ಸರ್, ಸೂಪರ್. ಇಷ್ಟೊತ್ತು ಮಾತಾಡಿದ್ರಿ, ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. So all the best sir, ಒಳ್ಳೇದಾಗಲಿ ನಿಮಗೂ, ಒಳ್ಳೇದಾಗಲಿ, ನಿಮಗೆ ಬರೋ ಪ್ರತಿ ಸಿನಿಮಾಗೂ ಒಳ್ಳೇದಾಗಲಿ.
Thank you, ನಿಮ್ಗೂ ಒಳ್ಳೇದಾಗಲಿ ಆ್ಯಂಡ್ ನಿಮ್ಮ ಪ್ರೋತ್ಸಾಹ ಹಿಂಗೆ ಇರಲಿ. ಆ್ಯಂಡ್ ಫೆಬ್ರವರಿ ಏಳಕ್ಕೆ Adipathra ರಿಲೀಸ್ ಆಗ್ತಾ ಇದೆ. ನಿಮ್ಮ ಹತ್ತಿರದ ಚಿತ್ರಮಂದಿರದಲ್ಲಿ ನಾಳೆ ನಾಡಿದ್ದು ಅಂತ ಹೇಳಬೇಡಿ, ಮೊದಲ ದಿನ ನೋಡಿ ಅಥವಾ ಮೊದಲ ಮೂರು ದಿನದಲ್ಲಿ ನೋಡಿ. ಸಿನಿಮಾ ಡೆಫಿನೆಟ್ಲಿ ಒಂದು ಒಳ್ಳೆ ಕಥೆ ಇದೆ, ನಿಮಗೆ ಇಷ್ಟ ಆಗುತ್ತೆ. ನಮ್ಮ ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿ. Thank you so much.
Thank you sir, thank you sir, thank you.